ತರ್ತಾರ ಇಲ್ವೋ ಯಾರಿಗೂ ಕೂಡ ಗೊತ್ತಿಲ್ಲ. ಹೋಮ್ ಮಿನಿಸ್ಟರ್ ಅಂತ ಹೇಳ್ತೇವೆ ನಾವು ತರ್ತೇವೆ ಅಂತ ಹೇಳಿ, ಪ್ರೈಮ್ ಮಿನಿಸ್ಟರ್ ಹೇಳ್ತಾರೆ ನಾವು ಡಿಸ್ಕಷನ್ ಮಾಡಲಿಲ್ಲ ಅಂತ ಹೇಳಿ, ರಕ್ಷಣಾ ಸಚಿವರು ಬಂದು ಹೇಳ್ತಾರೆ ತರುವುದಿಲ್ಲ ಅಂತೇಳಿ.
ಓಕೆ,
ಯಾಕೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಸ್ಪಷ್ಟನೆ ಇವತ್ತು ಕೊಡುವುದಿಲ್ಲ? ಇವತ್ತು ನಾನು ಕೇಳಿ ಸಿ ಎ ನೋಡಿ, ಪಾವ್ ನೋಡಿ ಸಿ ಎ ವಿರುದ್ಧ ಯಾಕೆಂತ ಹೇಳಿದ್ರೆ, ಸಿ ಎ ಇಂದಾಗಿ ಇವತ್ತು ಬೇರೆ ಜನತೆ ಯಾರಿಗೂ ಕೂಡ ತೊಂದರೆ ಆಗುದಿಲ್ಲ.
ಸೊ U T Khader ಅವರು ಸಿ ಎ ವಿರುದ್ಧ ಇಲ್ಲ. ಹ್ಮ್ ಹ್ಮ್
C A N R C ಬಂದಾಗ, ಉದಾಹರಣೆಗೆ ಒಂದು ಎನ್ ಆರ್ ಸಿ ಬಂದಾಗ N R C is not a problem for one community. ಎಲ್ಲಾ ಜಾತಿಯ ಬಡವರು ಅಲ್ಲ, ಅಲ್ಲಿಗೆ ಬರ್ತೇನೆ ಏನು ನಾನು ಹೇಳ್ತೇನೆ ಅಲ್ಲ, ನಾನು ಕಾಯಲ್ ಕಾಮ್
ಸರ್, ಸಿ ಎ ನ ಎನ್ ಆರ್ ಸಿ ಹೇಗೆ ಲಿಂಕ್ ಮಾಡಕ್ಕಾಗತ್ತೆ? ಸಿ ಎ ಪೌರತ್ವ ಯು ಟಿ ಖಾದರ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಸಿ ಎ ಬಗ್ಗೆ. ಯು ಟಿ ಖಾದರ್ ಅವರು ಸಿ ಎ ನ ತಪ್ಪಾಗಿ ಲಿಂಕ್ ಮಾಡ್ತಾ ಇದ್ದಾರೆ.
ಅವ್ರಿಗೆ ಅದು ತಪ್ಪಾಗಿ ಅರ್ಥ ಮಾಡಿದ್ದಾರೆ.
ಹ್ಮ್ ಹ್ಮ್ ಸಿ ಎ ಪೌರತ್ವ ಕೊಡುವಂತ ಕಾಯ್ದೆ, ಯಾರಿಂದನೂ ಯಾವ ಪೌರತ್ವನು ಕಿತ್ಕೊಳ್ಳೋದಿಲ್ಲ.
ಸಿ ಎ ಅಂದ್ರೆ ಕೊಡು ಅದಕ್ಕೆ ಇಲ್ಲ, ಅದಕ್ಕೆ ನೋಡಿ, ಅದರಿಂದ ನಮ್ಗೆ ಇಲ್ಲಿ ಯಾರಿಗೂ ಕೂಡ ತೊಂದರೆ ಅಲ್ಲ. ಈಗ ಜಿಲ್ಲೆ ರಾಜ್ಯದವರಿಗೆ ಇಲ್ಲಿ ಅದು ತೊಂದರೆ. It is only anti constitutional. B R Ambedkar ಸಂವಿಧಾನಕ್ಕೆ ಇವತ್ತು ವಿರುದ್ಧವಾಗಿದೆ ಅಂತ ಹೇಳಿ ಉದ್ದೇಶಪೂರ್ವಕ ಇವತ್ತು ಈ ಕಾನ್ಸ್ಟಿಟ್ಯೂಷನ್ ವಿರುದ್ಧವಾಗಿದೆ ಅಂತ ಹೇಳಿ ಇವತ್ತು ಹೋರಾಟ ಆಗುವಂಥದ್ದು ಒಂದು.
ಹ್ಮ್ ಹ್ಮ್ ಹೇಗ್ ವಿರುದ್ಧ ಆಗತ್ತೆ ಸರ್? ಸಂವಿಧಾನಕ್ಕೆ ಹೇಗ್ ವಿರುದ್ಧ ಆಗತ್ತೆ?
ಅಲ್ಲ, ಅಲ್ಲಿ come to N R C ಏನು ಕನೆಕ್ಷನ್ ಒಂದು ಹೇಳಿ ಬೇಕು.
ಆ ಸಿ ಎ ಸಂವಿಧಾನಕ್ಕೆ ಹೇಗ್ ವಿರುದ್ಧ ಆಗತ್ತೆ?
ಯಾಕೆ ಅಂತ ಹೇಳಿದ್ರೆ, ಪ್ರಿಯಾಂಬಲ್ ಆಫ್ the constitution ಅಲ್ಲಿ we the people of India ಅಂತ ಇದೆ, ವಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಪೌರತ್ವ ಕೊಡುವಾಗ ಒಂದು ಜಾ ಅದೇ ಸಿ ಎ ನೀವು ಒಂದು ಪೌರತ್ವ ಕೊಡುವಾಗ ಜಾತಿ ಆಧಾರಿತವಾಗಿ ನೋಡಿಕೊಂಡು ಧರ್ಮ ಆಧಾರಿತವಾಗಿ ಎಲ್ಲಿಯೂ ಕೂಡ ಪೌರತ್ವ ಕೊಡುವಂತ ಇಷ್ಟ ಇಲ್ಲ ನಮ್ಮ.
ಎನ್ ಆರ್ ಸಿ ಅಲ್ಲ, ಸಿ ಎ ಹೇಗೆ ಸಂವಿಧಾನಕ್ಕೆ ವಿರುದ್ಧ ಆಗತ್ತೆ? ಹ್ಮ್ ಹ್ಮ್ ಹಾಗಾದ್ರೆ ಹಾಗಾದ್ರೆ ಬಾಂಗ್ಲಾದಲ್ಲಿ, ಅಫ್ಘಾನಿಸ್ತಾನದಲ್ಲಿ ಮತ್ತು ಪಾಕಿಸ್ತಾನದಲ್ಲಿ ಈ ಮೂರು ಇಸ್ಲಾಂ ರಾಷ್ಟ್ರಗಳು, ಅಲ್ಲಿ ತೊಂದರೆಗೊಳಗಾದಂತಹ ಬೇರೆ ಯಾವುದೇ ಅಲ್ಪಸಂಖ್ಯಾತರಿಗೆ ಭಾರತ ಆಶ್ರಯ ಕೊಡಬಾರ್ದಾ?
ಯಾಕೆಂದ್ರೆ ನೋಡಿ, ಯಾರು ಕೊಡಬಾರ್ದು ಅಂತ ಹೇಳಿಲ್ಲಲ್ಲ, ಎಲ್ಲರಿಗೂ ಕೂಡ ಕೊಡ್ಲಿ.
ಸೊ ಕೊಡೋದು ಆಂಟಿ ಕಾನ್ಸ್ಟಿಟ್ಯೂಷನಲ್ ಆಗತ್ತಾ?
ನಾವು ಆಂಟಿ ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿಲ್ಲ. ಇವತ್ತು ಎಲ್ಲ ನಮ್ಮ ಸಹೋದರರಲ್ಲಿ ಯಾರಿಗೂ ತೊಂದರೆ ಒಳಪಡ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಕೊಡಬೇಕು. ಅಲ್ಲಿ ಬರೇ ಅಲ್ಲಿ ಮುಸ್ಲಿಮ್ಸ್ಗೆ ತೊಂದರೆ ಆಗುದಿಲ್ಲ ಅಂತಿದೆಯಾ? ಈಗ ಅಲ್ಲಿ ಒಬ್ಬ ಮುಸ್ಲಿಂ
ಇಸ್ಲಾಮಿಕ್ ರಾಷ್ಟ್ರದಲ್ಲಿ ಇಸ್ಲಾಂ ಒಬ್ಬನಿಗೆ ತೊಂದರೆ ಆದ್ರೆ ಅವರನ್ನ, ಅಂದ್ರೆ ಪಾಕಿಸ್ತಾನದ ಮುಸ್ಲಿಮರ ಪರವಾಗಿದ್ದಾರಾ ಹಾಗಾದ್ರೆ ಖಾದರ್ ಅವರು?
ತೊಂದರೆ ಆಗುದಿಲ್ವಾ? ಆಗಲ್ಲ. ನೋಡಿ, ಇಲ್ಲಿ ಅದನ್ನೆಲ್ಲ ಜಾತಿ ಆಧಾರದ ಮೇಲೆ ನಾವು ತಗೊಂಡು ಹೋಗುದು ಬೇಡ.
ಅಂದ್ರೆ ಬಾಂಗ್ಲಾದೇಶದ ಮುಸ್ಲಿಮರ ಪರವಾಗಿ ಮಾತನಾಡ್ತಾ ಇದ್ದೀರಾ ಅಂದ್ರೆ ಅಲ್ಲಿ ಹಿಂದೂಗಳು ಏನಾದ್ರು ಮಾಡ್ಕೊಳ್ಳಿ ಅಥವಾ ಬಾಂಗ್ಲಾದೇಶ, ಅಫ್ಘಾನಿಸ್ತಾನ, ಪಾಕಿಸ್ತಾನದ ಮುಸ್ಲಿಮರ ಪರವಾಗಿದ್ದಾರಾ ಖಾದರ್ ಅವರು?
ಪಾಕಿಸ್ತಾನ ಕಣ್ ಖಂಡಿತವಾಗಿಯೂ ಇಲ್ಲ. ನೋಡಿ ನೋಡಿ ಹಿಂದೂ ಸಹೋದರರಿಗೆ, ಕ್ರಿಶ್ಚಿಯನ್ ಸಹೋದರರಿಗೆ ಅಲ್ಲಿ ಯಾರು ತೊಂದರೆಗೊಳಪಟ್ಟು ಅಂದಿದ್ರೆ ಎಲ್ಲರಿಗೂ ಕೂಡ ಪೌರತ್ವ ಕೊಡ್ಲಿ, ನಾವು ಬೇಡ ಅಂತ ಹೇಳುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ದೇಶದಲ್ಲಿ ಎಲ್ಲ ಕಾನೂನಿದೆ, ಯಾವ ಯಾವ ದೇಶದಲ್ಲಿ ಹೇಗೆ ಕಾನೂನು ಪಡ್ಕೊಳ್ಬೇಕಂತೇಳಿ.
ಹ್ಮ್ ಹಾಗ್ ಕೊಟ್ರೆ ಈ ಎಲ್ಲಾ ದೇಶದಿಂದನೂ ಎಲ್ಲರೂ ಬಂದು ಪೌರತ್ವ ಕ್ಲೈಮ್ ಮಾಡ್ಬೋದಲ್ವಾ?
ಅಲ್ಲ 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 ಎಲ್ಲ ದೇಶದಲ್ಲಿ ಕಾನೂನಿದೆ. ಈಗ ನನಗೆ ಅಮೆರಿಕದಲ್ಲಿ ಬೇಕಾ? ಅಮೆರಿಕದಲ್ಲಿ ಹೇಗೆ
ಪಾಕಿಸ್ತಾನದ ಮುಸ್ಲಿಮರಿಗೆ ಪಾಕಿಸ್ತಾನದಲ್ಲಿ ತೊಂದರೆ ಆದ್ರೆ ಯು ಟಿ ಖಾದರ್ ಅವರಿಗೆ ಯಾಕೆ ಬೇಜಾರಾಗತ್ತೆ? ನಮ್ ದೇಶದ ಮುಸ್ಲಿಮರಿಗೆ ತೊಂದರೆ ಆದ್ರೆ ಬೇಜಾರಾಗ್ಬೇಕು.
ನಮ್ಗೆ ನೋಡಿ, ನಮ್ಗೆ ಬೇರೇನು ಬೇಜಾರಲ್ಲ. ಇವರು ಪಾಕ್ ಅವತ್ತು ಇಂಡಿಪೆಂಡೆನ್ಸ್ ನಮ್ಗೆ ಸಿಕ್ಕಿದ ಸಂದರ್ಭದಲ್ಲಿ ಭಾರತ ಯಾರು ಬೇಕು, ಪಾಕಿಸ್ತಾನ ಬೇರೆ ಬೇಕಂತ ಹೇಳಿದಾಗ ಬಹುತೇಕ ಜನ ಇಲ್ಲಿ ಉಳಿದುಕೊಂಡ್ರು, ಬಹುತೇಕ ಜನ ಅಲ್ಲಿ ಉಳಿದುಕೊಂಡ್ರು, ಕೆಲವರು ಈ ಕಡೆಯಿಂದ ಆ ಕಡೆ ಹೋದ್ರು, ಆ ಕಡೆಯಿಂದ ಈ ಕಡೆ ಹೋದ್ರು.
ಓಕೆ,
ಮತ್ತೆ ಒಂದು ಎರಡು ವರ್ಷ ನಂತರ ಪೌರತ್ವ ಕೊಡ್ಬೇಕಂತೆಲ್ಲ ತೀರ್ಮಾನ ಆಯ್ತು. ಇವತ್ತು ನಮ್ಗೇನ್ ದೊಡ್ಡ ಕನ್ಸರ್ನ್ ಅಂತ ಹೇಳಿದ್ರೆ, ಇವರು ಪಾಕಿಸ್ತಾನ ತೊಂದರೆ ಆದವರಿಗೆ ಇವರು ಬರೋ ವಿಶೇಷವಾದ ಸ್ಥಾನಮಾನ ಗೌರವ ಇಲ್ಲಿ ಬಂದ ಕೊಡ್ತಾರೆ.
ಹ್ಮ್ ಹ್ಮ್ ಯಾಕೆ ಕೊಡಬಾರ್ದು?
ಇಲ್ಲಿ ಇಲ್ಲಿ ಅಲ್ಲ ಬಲ್ಲಲ್ಲ ಇರ್ಲಿ, ಅಲ್ಲಲ್ಲ ಇಲ್ಲಿ ಕೊಡ್ಲಿ, ನಾನು ಬೇಡ ಅಂತ ಹೇಳುದಿಲ್ಲ, ಅಲ್ಲ ಕೊಡ್ಲಿ, ನಾನು ಬೇಡ ಅಂತ ಹೇಳುದಿಲ್ಲ, ಎಲ್ಲರಿಗೂ ಕೂಡ ಕೊಡ್ಲಿ.
ಪಾಕಿಸ್ತಾನದ ಹಿಂದೂ, ಬೌದ್ಧ, ಸಿಖ, ಪಾರ್ಸಿಗಳಿಗೆ ತೊಂದರೆ ಆದ್ರೆ ಯಾಕೆ ಕೊಡಬಾರ್ದು?
ಅದು ಇಲ್ಲಿಯ ದೇಶದವರನ್ನು ಅನುಮಾನದಿಂದ ನೋಡ್ತಾರೆ.
ಯಾಕೆ ಹಾಗನ್ಸುತ್ತೆ?
ಯಾಕೆ ನಾವು ನಮ್ಮ ಪೌರತ್ವ ಹೋಗಿ ತೋರಿಸ್ಬೇಕು, ನನ್ನ ತಂದೆ ಪೌರತ್ವ ಅಂತ ತೋರಿಸ್ಬೇಕಂತ ಹೇಳಿದ್ರೆ ಅಲ್ಲ, ಅದೇ ನಾನು ಅದೇ ಈಗ ನಮ್ಗೆ ಮಾತ್ರ ತೊಂದರೆ ಆಗೋದಂತ ಹೇಳುದಲ್ಲಲ್ಲ, ಈ ದೇಶದ ಎಲ್ಲಾ ಬಡವರಿಗೆ ಯಾರು
ಕೇವಲ ಮುಸ್ಲಿಮರಿಗೆ ಮಾತ್ರ ಅಲ್ವಲ್ಲ, ಈ ದೇಶದ ಎಲ್ಲರೂ ತೋರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಅವರು. ಹ್ಮ್ ಯಾಕೆ ಮುಸ್ಲಿಮರು ಮಾತ್ರ ಹಾಗಾದ್ರೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಈ ದೇಶದ ಬೇರೆ ಬೇರೆ ಎಲ್ಲ ಜನಾಂಗದವರು ಯಾಕೆ ಪ್ರತಿಭಟನೆ ಮಾಡ್ತಾರೆ?
ಯಾರು ಮುಸ್ಲಿಂ, ಯಾರು ಯಾರು ಮುಸ್ಲಿಂ ಈತ ಕಣ್ಣನ್ ಗೋಪಿನಾಥ್ ಅಲ್ಲಲ್ಲ, ಕಣ್ಣನ್ ಗೋಪಿ ಅಲ್ಲ, ಕಣ್ಣನ್ ಗೋಪಿ ಅಲ್ಲಲ್ಲ, ಇಸ್ಲಾಂ ಸಮುದಾಯಕ್ಕೆ ಮಾತ್ರ ಕಣ್ಣನ್ ಗೋಪಿನಾಥ್ ಮುಸ್ಲಿಮಾ?
ಮೇನ್ ಮೇನ್ ಆಗಿ ಮೇನ್ ಆಗಿ ಇಸ್ಲಾಂ ಸಮುದಾಯ ಮಾತ್ರ ಯಾಕೆ? ಬೆಂಗಳೂರಲ್ಲಿ ನಡೀತು, ನಾವು ನೋಡಿದ್ವಿ. ಹ್ಮ್ ಹ್ಮ್ ಎಲ್ಲೋ ಒಬ್ಬೊಬ್ರು ಬರ್ತಾರೆ, ಬಟ್ ಮೇಜರ್ಲಿ ಮುಸ್ಲಿಮ್ಸ್ ಯಾಕೆ ಮಾಡ್ತಾ ಇದ್ದಾರೆ?
ಸೆಂಥಿಲ್ ಕುಮಾರ್ ಯಾಕೆ ಒಬ್ಬೊಬ್ರು ಯಾಕೆ ಈಗ ನಾವೆಲ್ಲ ಬುದ್ಧಿ ಇಲ್ಲ ಅಂತ ಇಲ್ವಾ?
ಹ್ಮ್ ಹ್ಮ್
I A S ಅಧಿಕಾರಿಗಳು ಅವರ ಕೆಲಸ ಬಿಟ್ಟು ಬರ್ಬೇಕಾದ್ರೆ ಯಾಕೆ ಬರ್ತಾರೆ? ಇವತ್ತು ಬಹಳ ಸ್ಪಷ್ಟವಾಗಿದೆ, ಈ ಒಂದು ಎನ್ ಆರ್ ಸಿ ಬರೀ ಮೈನಾರಿಟೀಸ್ಗೆ ಮಾತ್ರ ಅಲ್ಲ, ಅಲೆಮಾರಿ ಜನಾಂಗಕ್ಕೆ, ದೇವದಾಸಿ ನಮ್ಮ
C A N R C ಅನ್ನು ಹೇಗೆ ಲಿಂಕ್ ಮಾಡ್ತೀರಿ sir?
I just want to clear itself. N R C ಒಂದು ಕಮ್ಯುನಿಟಿಗೆ ಮಾತ್ರ ತೊಂದರೆ ಅಲ್ಲ, ಎಲ್ಲಾ ಕಮ್ಯುನಿಟಿಯ ಬಡವರಿಗೆ, ಅನ್ಎಜುಕೇಟೆಡ್ಗೆ ಅನ್ಎಜುಕೇಟೆಡ್ಗೆ ಮತ್ತು ನಿರ್ಗತಿಕರಿಗೆ ಇವತ್ತು ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಅವರಿಗೆ ಕಷ್ಟ ಆಗ್ತದೆ.
ಓಕೆ, ಹೇಗೆ? ಓಕೆ, ಹ್ಮ್ ತುಂಬಾ ಹೈಪೋಥೆಟಿಕಲ್ ಆಯ್ತಲ್ವಾ?
ಒಂದು ಉದಾಹರಣೆ.
ಇನ್ನು ಏನಂತ ಗೊತ್ತೇ ಇಲ್ಲ, ಎನ್ ಆರ್ ಸಿ ಬಂತೋ ಇಲ್ವೋ ಇನ್ನೂ ಅದನ್ನ ಚರ್ಚೆಗೆ ಬಂದಿಲ್ಲ.
ಆ ಮತ್ತೆ ಯಾಕೆ ನಾವು ಅನುಷ್ಠಾನ ತರ್ತೇವೆ ಅಂತ ಹೇಳ್ಬೇಕಿತ್ತು.
ಹ್ಮ್ ಹ್ಮ್
This is a problem. ಈ ದೇಶದ ಜನರನ್ನು ಕನ್ಫ್ಯೂಷನ್ ಇಡ್ಲಿಕ್ಕೆ ಈ ರೀತಿಯ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಅಗತ್ಯಕ್ಕಿಂತ ಹೆಚ್ಚಾಗಿ ಎಲ್ಲೋ ಒಂದ್ ಕಡೆ ಆ ಇಸ್ಲಾಂ ಸಮುದಾಯ, ಮುಸ್ಲಿಂ ಸಮುದಾಯ ಹೆದರ್ಕೊಂಡ್ ಬಿಟ್ಟಿದ್ಯಾ, ಅಥವಾ ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ಳಲಾಗ್ತಾ ಇದೆಯಾ ಕೇಂದ್ರ ಸರ್ಕಾರದ ವಿರುದ್ಧ?
ಹೌದು, ಮುಸ್ ಯಾಕೆ ಅಂತ ಹೇಳಿದ್ರೆ ಅಲ್ಲಲ್ಲ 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 ಯಾಕೆ ಒಂದು ಕಮ್ಯುನಿಟಿ ಸ್ವಲ್ಪ ಹೆಚ್ಚು ಜಾಸ್ತಿ ಆಯ್ತು ಅಂತ ಹೇಳಿದ್ರೆ, ಎನ್ ಆರ್ ಸಿ ಅಲ್ಲಿ ತೊಂದರೆ ಅವರಿಗೆ ನಾವು ಪೌರತ್ವ ಕೊಡ್ತೇವೆ ಅಂತ ಹೇಳಿದಾಗ ಮೈನಾರಿಟಿ ಕಮಿಷನ್ ಕಮಿಟಿಯನ್ನು ಬಿಟ್ರು, ಅವರು ಬಿಟ್ಟ ಅಂತ ಹೇಳಿ ಇವರು ಬರಿಬೇಕಿತ್ತು ಪಾಕಿಸ್ತಾನ್, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ್.
ಹ್ಮ್ ಹ್ಮ್ ಸೊ ಪಾಕಿಸ್ತಾನದ ಮುಸ್ಲಿಮರು ಭಾರತಕ್ಕೆ ಬಂದಿರ್ತೀವಿ ಅಂತಂದ್ರೆ ಅವ್ರಿಗೆಲ್ಲರಿಗೂ ಅವಕಾಶ ಕೊಡ್ಬೇಕು
ಅಲ್ಲ ಅದನ್ನ ಹೇಳಿ ಅಲ್ಲ, ಅದನ್ನೇ ಹೇಳಿ ಅವರು. ಪಾಕ್
ಅಲ್ಲ, ಅವ್ರ ಅವಕಾಶ ಕೊಡ್ಬೇಕು ಅಂತ ನಿಮ್ಮ ವಾದ. ಪಾಕಿಸ್ತಾನದ ಮುಸ್ಲಿಮರು ಭಾರತಕ್ಕೆ ಬರ್ತೀವಿ ಅಂದ್ರೆ ಅವ್ರಿಗೆ ಅವಕಾಶ ಕೊಡ್ಬೇಕು ನಾವು.
ನೋಡಿ, it is simple question. Religion is not important, region is important.
okay, ಇಷ್ಟೆಲ್ಲ ಗಲಭೆ ಯಾಕಾಗತ್ತೆ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಮಂಗಳೂರಿನಲ್ಲಿ ಅಷ್ಟೆಲ್ಲ ಕಲ್ಲು ತೂರಾಟ, ಗಲಭೆ, ಬೆಂಕಿ ಹಚ್ಚುವಂಥದ್ದು ಇಷ್ಟೆಲ್ಲ ಆಯ್ತು, ಎರಡು ಗೋಲಿಬಾರ್ ಆಯ್ತಲ್ಲ, ಇದು ಇಷ್ಟು ಸರಳವಾದ ವಿಚಾರ ಆಗಿದ್ರೆ ಇಷ್ಟೆಲ್ಲ ಗಲಾಟೆ ಯಾಕೆ ಮಾಡ್ಬೇಕಾಗಿತ್ತು?